ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ತೀವ್ರ ವಿರೋಧ ಮತ್ತು ಚರ್ಚೆಗೆ ಕಾರಣವಾಗಿರುವಂಥ ಈ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ನಿರ್ಮಾಣ ಆಗ್ತಾ ಇರುವಂಥ ಈ ಬಿಡದಿ ಟೌನ್ಶಿಪ್ಗೆ ಈ ಒಂದು DC ಅವರು ಒಂದು ಫೈನಲ್ ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ಒಟ್ಟು 7,481 ಎಕರೆಯನ್ನು ಒಂದು ಭೂಸ್ವಾಧೀನಕ್ಕೆ ಆಲ್ರೆಡಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಮತ್ತು ರೈತರು ಕೂಡ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಮತ್ತು ಮೊದಲ ಬಾರಿಗೆ ಇದನ್ನೆಲ್ಲ ಪರಿಗಣಿಸಿ ಒಂದು ಹೆಚ್ಚಿನ ಪರಿಹಾರಕ್ಕಾಗಿ ಈ ಒಂದು ಕೋರಿಕೆಯನ್ನು ಸಲ್ಲಿಸಿದರು. ಆದ್ದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿ ಆಗಿರುವಂಥವರು ಯಶವಂತ್ ಅವರು ಈ ಒಂದು ರೈಟನ್ನು ಫಿಕ್ಸ್ ಮಾಡಿ ಒಂದು ಹೊಸ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅದರ ಪ್ರಕಾರ ಯಾವ್ಯಾವೆಲ್ಲ ಮೇನ್ ರೋಡ್ ಕನೆಕ್ಟ್ ಆಗ್ತದೆ ಆ ಜಮೀನುಗಳಿಗೆ ಈ ಬೈರಮಂಗಲದಲ್ಲಿ ಸುಮಾರು 2 ಕೋಟಿ 55 ಲಕ್ಷ, ಮತ್ತು ಯಾವೆಲ್ಲ ದೂರ ಇದೆ ಅಂದರೆ ಈ ಮೇನ್ ರೋಡ್ಗೆ ಯಾವ ಅಟ್ಯಾಚ್ ಆಗಿಲ್ಲ ಆ ಥರದವಕ್ಕೆ 2 ಕೋಟಿ 42 ಲಕ್ಷ ಆ ಥರ ಒಂದು ದರವನ್ನು ನಿಗದಿ ಮಾಡಲಾಗಿದೆ. ಈ ಉದಾಹರಣೆಗೆ ಕೆಂಪಯ್ಯನಪಾಳ್ಯ ಸೇರಿ ಹಲವು ಗ್ರಾಮಗಳಲ್ಲಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂಥ ಜಮೀನಿಗೆ 2 ಕೋಟಿ 19 ಲಕ್ಷ ಆ ಥರ ಮಾಡಿದ್ದಾರೆ. ಈ ಥರ ಜಮೀನಿಗೆ 2 ಕೋಟಿ 7 ಲಕ್ಷ ಆ ಥರ ಒಂದು ನಿಗದಿಯನ್ನು ಮಾಡಿದ್ದಾರೆ. ಸೊ ಇದಕ್ಕೂ ಮೊದಲು ಭೂ ಮಾಲೀಕರೊಂದಿಗೆ ಸಭೆ ನಡೆಸಿ ಸಲಹೆ ಮತ್ತು ಅಭಿಪ್ರಾಯಗಳನ್ನು ಜಿಲ್ಲಾಧಿಕಾರಿಗಳು ಸಂಗ್ರಹ ಮಾಡಿದರು. ಸೊ ಇದರ ಜೊತೆಗೆ DCM Shiv D C D K D K Shivakumar ಅವರು, ಮಾಗಡಿ ಶಾಸಕ ಎಚ್ ಬಾಲಕೃಷ್ಣ ಅವರವರು ಹೆಚ್ಚಿನ ಪರಿಹಾರ ಕೊಡಲೇಬೇಕೆಂದು ಜಿಲ್ಲಾಧಿಕಾರಿಗೆ ಹೇಳಿದರು. ಸೊ ಈ ನಿಟ್ಟಿನಲ್ಲಿ ಈ ಒಂದು ಭೂ ಸ್ವಾಧೀನ ಪಾರದರ್ಶಕತೆ ಮತ್ತು ಸೂಕ್ತ ಪರಿಹಾರ ಹಕ್ಕು ಪುನರ್ವಸತಿ ಆ ಕಾಯ್ದೆಯಡಿ 2013ರ ಒಂದು ಕಾಯ್ದೆಯಡಿ ಪರಿಹಾರವನ್ನು ಕೊಟ್ಟಿದ್ದಾರೆ. ಇದರೆಲ್ಲ ಡೀಟೇಲ್ಸು ನಾನು ಈ ವಿಡಿಯೋದಲ್ಲಿ ಎಂಡಲ್ಲಿ ಕೊಟ್ಟಿದ್ದೀನಿ ನೋಡಿ. ಸುಮ್ಮನೆ ನೋಡಿ, ಇದು ಬಿಡದಿ ಮತ್ತು ಹೆಗ್ಗಡಗೆರೆಗೆ ಸೇರುವಂಥ ಈ ಒಂದು ರಸ್ತೆಯಲ್ಲಿ ನೋಡಿ ಸುಮಾರು ದಿನಗಳಿಂದ ಈ ತುಂಬ ಕ್ರಷರ್ಗಳು ಜಾಸ್ತಿ ನೋಡಿ, ಲಾರಿಗಳು ತುಂಬ ಧೂಳು ಬರೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಸೊ ನೋಡಿ, ಈ ಒಂದು ನೋಡಿ ಈಗ ಕನೆಕ್ಟ್ ಆಗ್ತಾ ಇರುವಂಥದ್ದು ಬೆಂಗಳೂರು ಮೈಸೂರು ಹೈವೇಗೆ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ. ಸೊ ಇದೆಲ್ಲ ಪುರಸಭೆಗೆ ಸೇರಿರುವಂಥ ಏರಿಯಾ. ಸೊ ನೋಡಿ, ಇದು ಬೆಂಗಳೂರು ಮೈಸೂರು ರಸ್ತೆ. ಸೊ ಈಗ ಈ ಒಂದು ಎಷ್ಟೆಷ್ಟು ಯಾವ್ಯಾವ ಗ್ರಾಮಗಳು ಎಷ್ಟು ಎಕರೆಗೆ ಎಷ್ಟು ಅಂತ ಈ ಒಂದು ವಿಡಿಯೋದಲ್ಲಿ ಕೊನೆಯಲ್ಲಿ ಅಥವಾ ಹಾಕಿದ್ದೀನಿ ನೋಡಿ. ಸೊ ಇದು ಮುಂದಿನ ಒಂದು ಎಲ್ಲ ಒಂದು ಅಪ್ಡೇಟ್ಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಈಗ ಆಲ್ರೆಡಿ ರೈಟ್ ಕೂಡ ಫಿಕ್ಸ್ ಮಾಡಿ ಕಾನೂನಿನ ಎಲ್ಲ ಆಯಾಮಗಳನ್ನು ಪರಿಶೀಲಿಸಿ ಭೂ ಸ್ವಾಧೀನಕ್ಕೆ ಒಳಪಡುವ ರೈತರಿಗೆ ಹೆಚ್ಚಿನ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ದರ ನಿಗದಿ ಮಾಡಲಾಗಿದೆ ಅಂತ ಇವರು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಯಶವಂತ್ ರವರು ಹೇಳಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಯಾವೆಲ್ಲ ನಿಮಗೆ ಉಪಯೋಗ ಆಗುವಂಥ ವಿಡಿಯೋಗಳಾಗಿರಬಹುದು ಇದು. ಸೊ ಮಧ್ಯವರ್ತಿಗಳ ಹಾವಳಿಗಳು ಹೆಚ್ಚಿಗೆ ಇದೆ, ಆದ್ದರಿಂದ ಈ ಒಂದು ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗದೆ ಇದನ್ನು ಖುದ್ದು ಪರಿಶೀಲಿಸಿ ಮುಂದೆ ಪರಿಶೀಲನೆ ಮಾಡಬೇಕು ಮತ್ತು ಸ್ಥಳ ಪರಿಶೀಲನೆಯೊಂದಿಗೆ ಮಾಡಬೇಕು ಅಂತಕ್ಕಂಥದ್ದು ಈ ಒಂದು ಆಗ್ರಹ. ಸೊ ನೋಡಿ, ಕೆಂಪಯ್ಯನಪಾಳ್ಯ, ಕಂಚುಗನಹಳ್ಳಿ, ಅರಳಾಸಂದ್ರದಲ್ಲಿ ಫಿಕ್ಸ್ ಆಗಿರುವಂಥ ರೇಟ್ಸ್ಗಳಿವು. ಮುಖ್ಯ ರಸ್ತೆಗೆ ಹೊಂದ್ಕೊಂಡಿರೋಂಥವು ಮತ್ತು ಬೇರೆ ತುಂಬ ದೂರ ಇರುವಂಥವು ಪ್ಲೇಸ್ಗಳಿಗೆ ದರ ನಿಗದಿ ಆಗಿದೆ. ಇದಲ್ಲದೆ ಇದ್ರ ಜೊತೆಗೆ ಹೊಸೂರು, ಬನ್ಗಿರಿ, ಮಂಡಲಹಳ್ಳಿ, ವಡೇರಹಳ್ಳಿ, ಬೈರಮಂಗಲ ಈ ಒಂದು ಪ್ರದೇಶಗಳಂತ ಪ್ರತಿ ಎಕರೆಗೆ ನಿಗದಿಪಡಿಸಲಾಗಿರುವಂಥ ದರಗಳಿವು. ಸೊ ಇದೆಲ್ಲ ನಿಮಗೆ ಉಪಯೋಗ ಆಗ್ಬೋದು ಕೆಲವರಿಗೆಲ್ಲ. ಯಾಕೆಂದರೆ ಸೊ ಯಾರಿಗೆಲ್ಲ ಉಪಯೋಗ ಆಗುತ್ತೆ, ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ. Thank you for watching.